Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಕಾರ್ಯಕ್ರಮದಲ್ಲಿ haemophilia ಈ ಕುರಿತು ಮಾಹಿತಿ ನೀಡುತ್ತಾರೆ ಶಿವಮೊಗ್ಗದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರೂಪಶ್ರೀ ಎಸ್.
ಎಲ್ಲರಿಗೂ ನಮಸ್ಕಾರ. ನಾನು Doctor Roopashree S, Associate Professor, Shivamogga Institute of Medical Sciences, Shivamogga. ಈಗ ನಾನು ಯಾವ ಟಾಪಿಕ್ ಮೇಲೆ ಮಾತಾಡ್ತೀನಿ ಅಂತ ಹೇಳಕ್ ಮುಂಚೆ ಸಿಂಪಲ್ ಆಗಿರೋದು ಒಂದು ಉದಾಹರಣೆ ಕೊಡ್ತೀನಿ. ಈಗ ಒಬ್ರು ಪೇಷಂಟ್ ಬಂದಿದ್ರು, ಮನೇಲಿ ಅಡುಗೆ ಮಾಡ್ತಾ ಇದ್ದಾಗ ಕೈ ಕಟ್ಟಾಗತ್ತೆ, ಎಷ್ಟು ಮಾಡಿದ್ರೂ ರಕ್ತ ನಿಲ್ಲದೇ ಇಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅದಕ್ಕೆ ಅರ್ಶಿನ ಹಾಕ್ಬೋದು, ಸಕ್ಕರೆ ಹಾಕ್ಬೋದು, ಸಕ್ಕರೆ ನೀರು ಕುಡಿಸ್ಬೋದು, ಇವೆಲ್ಲ ಮಾಡ್ಬೋದು. ಆದರೆ ನಮ್ಮ ಪ್ರಕಾರ ಇವೆಲ್ಲ ಮಾಡತಕ್ಕದಲ್ಲ. ಆದರೂ ಇವೆಲ್ಲ ಏನು ಮಾಡಿದ್ರೂ ರಕ್ತ ನಿಲ್ತಾನೇ ಇಲ್ಲ. ಕೊನೆಗೆ ಆಸ್ಪತ್ರೆಗೆ ಬರ್ತಾರೆ. ಆಸ್ಪತ್ರೆಯಲ್ಲಿ ಒಂದಷ್ಟೆಲ್ಲ ಟೆಸ್ಟ್ಗಳು ಮಾಡಿ ನೋಡಿದಾಗ ಅವ್ರಿಗೆ haemophilia ಅಂತ ಕಾಯಿಲೆ ಇದೆ ಅಂತ ಗೊತ್ತಾಗತ್ತೆ. ಸೊ ನಾನಿವತ್ತು ಮಾತಾಡ್ತಾ ಇರೋ ಟಾಪಿಕ್ಕು haemophilia. Haemophilia ಅಂದರೆ ಏನು? ಇದೊಂದು ಅಪರೂಪದ ಕಾಯಿಲೆ, ಅಂದರೆ ಕಂಜನೈಟಲ್ ಡಿಸೀಸ್ ಅಂತೀವಿ. ಅಂದರೆ ಇದು ಹುಟ್ಟಿದಾಗಿಂದ ಇರುವಂತಹ ಕಾಯಿಲೆ, ಜನ್ಮಜಾತ ಕಾಯಿಲೆ. ಇದರಲ್ಲಿ ಏನಾಗತ್ತೆ? ಇದರಲ್ಲಿ ರಕ್ತಸ್ರಾವ ಆಗತ್ತೆ. ಅಂದರೆ ನಮ್ಮ ಕಂಟ್ರೋಲ್ಗೆ ಬರದೇ ಇರೋ ಹಾಗೆ ರಕ್ತಸ್ರಾವ ಆಗ್ತಾ ಇರುತ್ತೆ. ಈಗ ಎಲ್ಲರಿಗೂ ಗೊತ್ತು, ಒಂದು ಸಣ್ಣ ಗಾಯ ಆಗಿರ್ಬೋದು, ಅಥವಾ ಏನಾದ್ರು ಹಲ್ಲಿಂದ ಟ್ರೀಟ್ಮೆಂಟ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಸರ್ಜರಿ ಆಗಿರ್ಬೋದು. ಇದೆಲ್ಲ ಆದಾಗ ನಾರ್ಮಲ್ ಆಗಿರೋ ಮನುಷ್ಯರಿಗೆ ಬ್ಲೀಡಿಂಗ್ ಅನ್ನೋದು ಕಂಟ್ರೋಲ್ ಆಗುತ್ತೆ. ಆದರೆ ಈ haemophilia ಪೇಷಂಟ್ಸಲ್ಲಿ ಈ ರಕ್ತಸ್ರಾವ ನಿಲ್ಲಲ್ಲ, ಅಂದರೆ ಬ್ಲೀಡಿಂಗು ಕಂಟಿನ್ಯೂಸ್ ಆಗಿ ಆಗುತ್ತೆ. ಇದು ಆ್ಯಕ್ಚುಲಿ ಏನಕ್ಕೆ ಆಗ್ತಾ ಇದೆ ಅಂದರೆ, ನಮ್ಮ ರಕ್ತದಲ್ಲಿ ಕೊಯಾಗ್ಯುಲೇಷನ್ ಫ್ಯಾಕ್ಟರ್ಸ್ ಅಂತೀವಿ. ಸೊ ಪರ್ಟಿಕ್ಯುಲರ್ ಕೊಯಾಗ್ಯುಲೇಷನ್ ಫ್ಯಾಕ್ಟರು ಅದು ನಮ್ಮ ದೇಹದಲ್ಲಿ ಇಲ್ಲದೇ ಇರುವಂಥ ಸ್ಥಿತಿನಲ್ಲಿ ಅದನ್ನು haemophilia ಅಂತೀವಿ. ಹಿಮೋಫೀಲಿಯಾದಲ್ಲಿ ಮೂರು ವಿಧಾನ ಇದೆ. haemophilia ಎ ಅಂದರೆ ಇದರಲ್ಲಿ ಫ್ಯಾಕ್ಟರ್ 8 ಅಂತ ಹೇಳ್ತೀವಿ, ಅದಿರಲ್ಲ. haemophilia ಬಿ ಅಂದರೆ ಫ್ಯಾಕ್ಟರ್ 9 ಇರಲ್ಲ. haemophilia ಸಿ ಅಂದರೆ ಫ್ಯಾಕ್ಟರ್ 11 ಇನ್ನ ಕೊರತೆಯಿಂದ ಆಗತ್ತೆ. ಹಾಗಾದರೆ haemophilia ಕಾಯಿಲೆ ಬಂದಾಗ ಏನೇನಿರುತ್ತೆ ಲಕ್ಷಣಗಳು, ದೇಹದಲ್ಲಿ ಏನೇನು ಥರ ಬದಲಾವಣೆ ಆಗುತ್ತೆ, ಆ ಪೇಷಂಟ್ನ ಹೆಂಗೆ ಗುರುತಿಸೋದು? ಈಗೇನೋ ಒಂದು ಸಣ್ಣ ಪುಟ್ಟ ಗಾಯ ಆದಾಗ ನಾನು ಮುಂಚೆ ಹೇಳ್ದಂಗೆ ಆ ಬ್ಲೀಡಿಂಗ್ ನಿಲ್ಲದೇ ಇಲ್ಲ, ಕಂಟಿನ್ಯೂಸ್ ಆಗಿ ರಕ್ತಸ್ರಾವ ಆಗ್ತಾ ಇರುತ್ತೆ. ಯಾವುದೇ ಕಾರಣ ಇಲ್ಲದೆ ರಕ್ತಸ್ರಾವ ಆಗ್ಬೋದು. ಅಥವಾ ಈ ಜಾಯಿಂಟ್ಸ್ ಅಂತೀವಿ ಎಲ್ಲ ನಮ್ಮದು ಕೀಲು ಗಂಟುಗಳು ಎಲ್ಲ, ಅಲ್ಲಿ ಬ್ಲೀಡಿಂಗ್ ಆಗ್ತಾ ಇರ್ಬೋದು. ಸೊ ಅಲ್ಲಿ ಬ್ಲೀಡಿಂಗ್ ಆದಾಗ ಏನಾಗುತ್ತೆ, ಅಲ್ಲಿ ಸ್ವೆಲ್ಲಿಂಗ್ ಬರುತ್ತೆ, ಅಂದರೆ ಊತ ಬರಬಹುದು. ಎಷ್ಟೋ ಜನಕ್ಕೆ ಮೂತ್ರದಲ್ಲಿ ರಕ್ತ ಹೋಗ್ಬೋದು, ಇನ್ನೊಂದಷ್ಟು ಜನಕ್ಕೆ ಟಾಯ್ಲೆಟಿಗೆ ಹೋದಾಗ ಅದರಲ್ಲಿ ರಕ್ತ ಹೋಗ್ಬೋದು. ಅಥವಾ ಈ ಹಲ್ಲಿನ ಟ್ರೀಟ್ಮೆಂಟು, ಎಲ್ಲರೂ ಒಂದಲ್ಲ ಒಂದು ರೀತಿಯಾದ ಹಲ್ಲಿನ ಟ್ರೀಟ್ಮೆಂಟಿಗೆ ಹೋಗೇ ಹೋಗ್ತೀವಿ. ಸೊ ಹಲ್ಲು ಕೀಳ್ಸೋದಕ್ಕಿರ್ಬೋದು ಅಥವಾ ಇನ್ನೇನೋ ಟ್ರೀಟ್ಮೆಂಟ್ಗಾಗ್ಬೋದು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗಮ್ಸ್ ಅಂದರೆ ವಸ್ಡು, ಅದು ಭಾಳ ಸೆನ್ಸಿಟಿವ್. ಸೊ ಅಲ್ಲಿಂದ ಬ್ಲೀಡಿಂಗ್ ಆಗೋ ಚಾನ್ಸ್ ಇದೆ. ಬಟ್ ನಾರ್ಮಲ್ ಮನುಷ್ಯರಿಗೆ ಆ ಬ್ಲೀಡಿಂಗ್ ನಿಲ್ಲತ್ತೆ, ಆದರೆ haemophilia ಪೇಷಂಟ್ಸಲ್ಲಿ ಆ ಬ್ಲೀಡಿಂಗ್ ನಿಲ್ಲಲ್ಲ. ಆಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಯಾವ್ದಾದ್ರು ಥರದ ಶಸ್ತ್ರಚಿಕಿತ್ಸೆ, ಸರ್ಜರಿ, ಸೊ ಅದು ಮೈನರ್ ಸರ್ಜರಿ ಆಗಿರ್ಬೋದು ಅಥವಾ ದೊಡ್ಡ ಸರ್ಜರಿ ಆಗಿರ್ಬೋದು, ಯಾವುದೇ ಥರದ ಸರ್ಜರಿ ಆದಾಗ ಬ್ಲೀಡಿಂಗ್ ಈಸಿಯಾಗಿ ನಿಲ್ಲಲ್ಲ. ಸೊ ಇವೆಲ್ಲವೂ ಹಿಮೋಫೀಲಿಯಾದ ಗುಣಲಕ್ಷಣಗಳು. ಈಗ ಹಾಗಾದ್ರೆ ಹಿಮೋಫೀಲಿಯಾ ಹೆಂಗೆ ಜಾಸ್ತಿ ಆಗ್ತಾನೆ ಹೋಗುತ್ತಾ? ಹೌದು, ಅದು ನಾನು ಮುಂಚೆ ಹೇಳ್ದಂಗೆ ಅದು ಹುಟ್ಟಿನಿಂದ ಬರುವಂಥ ಕಾಯಿಲೆ. ಈಗ ಬ್ಯಾಕ್ಟೀರಿಯಾ, ವೈರಸ್ ಅಂತೀವಿ, ನೀವೆಲ್ಲ ಕೇಳೇ ಇರ್ತೀರ ವೈರಲ್ ಫೀವರು ಅಥವಾ ಬ್ಯಾಕ್ಟೀರಿಯಲ್ ಫೀವರು ಅಂತ. ಅದು ಆ ಥರದಿಂದ ಬರುವಂತಹ ಕಾಯಿಲೆ ಅಲ್ಲ ಅದು. ಸೊ ಹುಟ್ಟಿದಾಗ ಮಕ್ಕಳಲ್ಲಿ ಕಾಣಿಸ್ಕೋಬೋದು, ಅಥವಾ ಸ್ವಲ್ಪ ಕಡಿಮೆ ಸಿವಿಯರಿಟಿ ಮೈಲ್ಡ್ ಇದ್ದರೆ ಸ್ವಲ್ಪ ದಿನ ಸ್ವಲ್ಪ ವರ್ಷಗಳಾದಮೇಲೆ ಅದರದ್ದು ಲಕ್ಷಣಗಳು ಕಾಣಿಸ್ಕೋಬೋದು. ಹಾಗಾದರೆ ಹಿಮೋಫೀಲಿಯಾನ ಹೆಂಗೆ ಪತ್ತೆ ಹಚ್ಚೋದು? ಈಗ ನಾನು ಮುಂಚೆ ಹೇಳ್ದಂಗೆ ಇದು ಬೇಸಿಕ್ಕಾಗಿ ಯಾಕೆ ಆಗ್ತಿದೆ ಅಂದರೆ, ಆ ಕೋಯಾಗ್ಯುಲೇಷನ್ ಫ್ಯಾಕ್ಟರ್ಸ್, ಅದು ಪ್ರೋಟೀನ್ ಅಂಶಗಳು, ಅದು ಕಡಿಮೆ ಆಗುತ್ತೆ ನಮ್ಮ ದೇಹದಲ್ಲಿ. ಒಂದೊಂದು ಪರ್ಟಿಕ್ಯುಲರ್ ಅಂಶಗಳು ಕಡಿಮೆ ಆದಂಗೂ ಒಂದೊಂದು ಟೈಪ್ ಆಫ್ haemophilia ಆಗುತ್ತೆ. ಸೊ ಅದನ್ನು ಆಸ್ಪತ್ರೆಯಲ್ಲಿ ಬೇಕಾದಷ್ಟು ಟೆಸ್ಟ್ಗಳಿದೆ, ರಕ್ತ ಪರೀಕ್ಷೆ ಮೂಲಕ ಅದನ್ನೆಲ್ಲ ಟೆಸ್ಟ್ ಮಾಡ್ತೀವಿ. ಈಗ ನಾನು ಮುಂಚೆ ಹೇಳ್ದಂಗೆ ಇದು ಹುಟ್ಟದಿಂದ ಬರುವಂಥ ಕಾಯಿಲೆ. ಸೊ ಇದಕ್ಕೆ ಜೀನ್ಸ್ ಅಂತೀವಿ, ಜೆನೆಟಿಕ್ ಲೆವೆಲಲ್ಲಿ ಟೆಸ್ಟ್ ಮಾಡೋದನ್ನ. ಅದು ಈಗ ಇದರಲ್ಲಿ ತುಂಬ ರಿಸರ್ಚ್ ಅಂದರೆ ಸಂಶೋಧನೆ ನಡೀತಾ ಇದೆ. ಸೊ ಅದು ಸಾಧ್ಯ. ಮುಂಚೆನೆ ಈಗ ಒಬ್ಬ ತಾಯಿ ಗರ್ಭಿಣಿ ಆದರೆ ಆ ತಾಯಿಯಲ್ಲಿ ಆ ಕಾಯಿಲೆ ಇದೆಯೋ ಇಲ್ವೋ, ಮಗುಗೆ ಬರುತ್ತೋ ಇಲ್ವೋ ಅನ್ನೋದನ್ನೆಲ್ಲ ನಾವು ಈ ಜೀನ್ ಟೆಸ್ಟಿಂಗ್ ಮೂಲಕ ಕಂಡುಹಿಡಿಬೋದು. ಆಯಿತು, ಹಾಗಿದ್ರೆ ಈ ಹಿಮೋಫೀಲಿಯಾಗೆ ಏನು ಟ್ರೀಟ್ಮೆಂಟು, ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ, ಇದು ಗುಣ ಆಗುತ್ತಾ ನಿಜವಾಗ್ಲೂ? ಹೇಳಬೇಕು ಅಂದರೆ ಇದು ಸಂಪೂರ್ಣವಾಗಿ ಗುಣ ಆಗತಕ್ಕದಲ್ಲ, ಆದರೆ ಟ್ರೀಟ್ಮೆಂಟ್ ಉಂಟು. ಏನು ಟ್ರೀಟ್ಮೆಂಟು? ಈಗ ನಾವು ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡ್ವಿ. ಕಾರಣ ಏನು ಅಂದರೆ ಅದೇ ಫ್ಯಾಕ್ಟರ್ಸ್, ಕೋಯಾಗ್ಯುಲೇಷನ್ ಫ್ಯಾಕ್ಟರ್ಸ್ ಅಥವಾ ಪ್ರೋಟೀನ್ ಅಂಶಗಳು ಕಡಿಮೆ ಆಗಿರುತ್ತೆ. ಸೊ ಅದನ್ನು ನಾವು ವಾಪಸ್ ಕೊಡಬೇಕು. ಅದನ್ನು ಪ್ರತಿಯೋಜಕ ಚಿಕಿತ್ಸಾ ಅಥವಾ ರೀಪ್ಲೇಸ್ಮೆಂಟ್ ಥೆರಪಿ ಅಂತೀವಿ. ಆದರೆ ಇದು ಸ್ವಲ್ಪ ಮಟ್ಟಿಗೆ ಕಡಿಮೆ ವೆಚ್ಚದ ಟ್ರೀಟ್ಮೆಂಟ್ ಅಲ್ಲ, ಸ್ವಲ್ಪ ಎಕ್ಸ್ಪೆನ್ಸಿವ್ ಟ್ರೀಟ್ಮೆಂಟೇ, ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ. ಅದಕ್ಕೆ ಈಗೆಲ್ಲ ಗೌರ್ಮೆಂಟಿಂದ ಬೇಕಾದಷ್ಟು ಸ್ಕೀಮ್ಸು, ಆಮೇಲೆ ನಿಶುಲ್ಕ ಇರೋವಂಥದ್ದು, ಅವೆಲ್ಲ ಇನ್ಶೂರೆನ್ಸಲ್ಲಿ ಕವರ್ ಆಗೋತಕ್ಕದ್ದು ಅಂಥವೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಟ್ರೀಟ್ಮೆಂಟ್ ಏನು ಅಂದರೆ DDAVP ಅಂತ. ಇವೆಲ್ಲ ನಾವೇನು ಇದಕ್ಕೆ ಕೊಡ್ತೀವಲ್ಲ ಅದ್ರದ್ದು ಹೆಸರುಗಳು. ಆಮೇಲೆ ಜೀನ್ ಥೆರಪಿ ಅಂದರೆ ಈಗ ಅದು ಫಸ್ಟೇ ಇಂಥ ಜೀನಲ್ಲಿ ಇದೆ ಅಂತ ಗೊತ್ತಾದಾಗ ಆ ಲೆವೆಲಲ್ಲೇ ಟ್ರೀಟ್ ಮಾಡಿ ಮಗುಗೆ ಬರದೇ ಇರೋ ಹಂಗೆ ಮಾಡಬೇಕು ಅಂತ ಸಂಶೋಧನೆಗಳು ನಡೀತಾ ಇದೆ. ಹಾಗಿದ್ರೆ ಇದ್ರದ್ದು ತೀವ್ರತೆ ಅಂದರೆ ಸಿವಿಯರಿಟಿ, ಇದು ಎಷ್ಟು ತೀವ್ರವಾಗಿದೆ ಅಂತ ಹೆಂಗೆ ಕಂಡುಹಿಡಿಯೋದು? ಈ ಫ್ಯಾಕ್ಟರ್ಸ್ಗೆ ನಾವು ಒಂದು ಲೆವೆಲ್ ಹೇಳ್ತೀವಿ, 50ರಿಂದ 200 ಅಂತ. ಸೊ ಈ ಅಂಶ ಒಂದಕ್ಕಿಂತ ಕೆಳಗಿದ್ರೆ ಅದು ಅತಿ ತೀವ್ರವಾದ ಕಾಯಿಲೆ ಅಂತ. ಇಂಥ ಜನಗಳಲ್ಲಿ ಹೆಂಗೆ ಅಂದರೆ, ನಾನೀಗ ಮುಂಚೆನೇ ಏನೇನು ಕಾರಣದಲ್ಲಿ ಇದು ರಕ್ತಸ್ರಾವ ಆಗುತ್ತೆ ಅಂತ ಹೇಳಿದೆ. ಈ ಥರ ತೀವ್ರತೆ ಹೆಚ್ಚಾಗಿದ್ದಾಗ ಅವ್ರಿಗೇನೂ ಬೇಡ ಅಂದರೆ ಯಾವ ಶಸ್ತ್ರಚಿಕಿತ್ಸೆ ಬೇಡ, ಯಾವುದು ಪೆಟ್ಟಾಗೋದು ಬೇಡ, ಕೈ ಕಟ್ಟಾಗೋದು ಬೇಡ, ಏನೂ ಬೇಡ, ಅದಾಗದೆ ಏನು ಕಾರಣ ಇಲ್ಲದೇ ಅವ್ರಿಗೆ ಬ್ಲೀಡಿಂಗ್ ಅಥವಾ ರಕ್ತಸ್ರಾವ ಶುರು ಆಗುತ್ತೆ. ಇನ್ನೊಂದು ಥರ ಏನು ಅಂದರೆ ಸ್ವಲ್ಪ ಮೈಲ್ಡು ಅಂದರೆ ಸಾಧಾರಣವಾದ ತೀವ್ರತೆ, ಅದು ಅವರಲ್ಲಿ 2ರಿಂದ 5ರಷ್ಟು ಅಂಶ ಇರುತ್ತೆ. ಸೊ ಇವ್ರಿಗೆಲ್ಲ ಎಲ್ಲರೂ ಹೋಗ್ತಾ ಕಲ್ಲು ಏಟಾಯಿತು ಅಥವಾ ಬಿದ್ದರು ಅಥವಾ ಮನೇಲಿ ತರಕಾರಿ ಹೆಚ್ಚುತ್ತಾ ಕೈ ಕಟ್ಟಾಯಿತು ಅಥವಾ ಏನಾದ್ರು ಅಲ್ಲಿ ಕೀಳ್ಸಕ್ಕೆ ಹೋದಾಗ ಬ್ಲೀಡಿಂಗು ಅಥವಾ ಸರ್ಜರಿ ಆದಾಗ ಬ್ಲೀಡಿಂಗು, ಇಂಥವೆಲ್ಲ ಶುರು ಆದರೆ ಅದು ನಿಲ್ಲಲ್ಲ, ಇದು ಮೈಲ್ಡು. ಹಾಗಾದರೆ haemophilia ನಾನು ಹೇಳ್ದಂಗೆ ಸಂಪೂರ್ಣವಾಗಿ ಅಂತೂ ಅದಕ್ಕೆ ಟ್ರೀಟ್ಮೆಂಟ್ ಆಗಲ್ಲ. ಬಟ್ ಅವ್ರಿಗೆ ಹಿಂಗೆ ಬ್ಲೀಡಿಂಗ್ ಶುರು ಆದಾಗ ತಕ್ಷಣ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಈ ಥರ ಆಸ್ಪತ್ರೆಗೆ ಕರ್ಕೊಂಡೋಗಿ ನಾನು ಈ ಮುಂಚೆ ಏನೇನು ಹೇಳಿದ್ನಲ್ಲ ಆ ಥರದ್ದೆಲ್ಲ ಕೊಡಿಸ್ಬೇಕು. ಹೌದು, ಈಗ haemophilia ಕಾಯಿಲೆ ಇದ್ದರೆ ಬೇರೆ ಥರ ಇನ್ನೇನೇನು ತೊಂದರೆ ಆಗ್ಬೋದು? ಇದೀಗ ಒಳಗಡೆನೇ ಬ್ಲೀಡಿಂಗ್ ಆಗುತ್ತೆ, ಒಳಗಡೆನೇ ರಕ್ತಸ್ರಾವ ಆದಾಗ ನಮ್ಮ ಒಳಗಡೆ ಇರೋ ಅಂಗಗಳಿಗೆ ಅದು ಡ್ಯಾಮೇಜ್ ಮಾಡ್ಬೋದು. ಈಗ ಜಾಯಿಂಟ್ಸ್ ಅಥವಾ ಕೀಲು ಮೂಳೆ ಇದ್ರೊಳಗೆ ಬ್ಲೀಡಿಂಗ್ ಆದಾಗ ಆ ಜಾಯಿಂಟ್ಸ್ ಅವೆಲ್ಲ ಕೆಲಸ ಮಾಡ್ದಿರ ಅಲ್ಲೇ ರಕ್ತ ಹೆಪ್ಪುಗಟ್ಟಿ ಊತ ಬರ್ಬೋದು. ಆಮೇಲೆ ಎಷ್ಟೋ ಸತಿ ಇದು ಭಾಳ ದಿನ ಇದ್ದರೆ ನಿಯಂತ್ರಣಕ್ಕೆ ಆಗದೇ ಇರೋವಂಥ ರೋಗ ನಿರೋಧಕ ಶಕ್ತಿ ಕೂಡ ಕಡಿಮೆ ಆಗ್ಬೋದು. ಆಯಿತು, ಈ haemophilia ಇರೋ ವ್ಯಕ್ತಿಗಳು ಸಾಮಾನ್ಯ ಜನರಂತೆ ಅವರು ಜೀವನ ನಡೆಸ್ಬೋದಾ ಅಂತ ಕೇಳಿದ್ರೆ ನೀವು ಖಂಡಿತ ನಡೆಸ್ಬೋದು. ಹೆಂಗೆ? ಅವರು ಒಂದಷ್ಟು ಪ್ರಿಕಾಷನ್ಸ್ ಅಥವಾ ಒಂದಷ್ಟು ಕೇರ್ ತಗೋಬೇಕು. ಯಾವ ಥರ ಕೇರು? ಈಗ ಅವ್ರಿಗೇನಾದರೂ ಶಸ್ತ್ರಚಿಕಿತ್ಸೆನೋ ಅಥವಾ ಹಲ್ಲಿಂದ ಚಿಕಿತ್ಸೆನೋ ಇದ್ದರೆ ಅವರು ಮುಂಚೆನೇ ಆ ಡಾಕ್ಟ್ರಿಗೆ ಹಿಂಗೆ ನನ್ಗೆ haemophilia ಕಾಯಿಲೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಏನೇನು ಬೇಕೋ ವ್ಯವಸ್ಥೆ ಅವ್ರು ಡಾಕ್ಟ್ರು ಮಾಡ್ಕೋತಾರೆ ಒಂದು. ಆಮೇಲೆ ಈಗ ಈ ಥರ ಬ್ಲೀಡಿಂಗ್ ಆಗತ್ತೆ ಅಂತ ಗೊತ್ತಿರುವಾಗ ಯಾವ್ಯಾವ ಕೆಲಸದಿಂದ ಹಿಂಗೆ ಬ್ಲೀಡಿಂಗ್ ಆಗ್ಬೋದೋ ಅಂಥ ಕೆಲಸಗಳನ್ನ ಸ್ವಲ್ಪ ಕಂಟ್ರೋಲ್ ಇಡಬೇಕು. ಈಗ ಅಪಾಯಕಾರಿಯಾದ ಚಟುವಟಿಕೆಗಳಿಂದ ಸ್ವಲ್ಪ ದೂರ ಇರಬೇಕು, ಡೇಂಜರಸ್ ಅಂತೀವಿ, ಅಂಥದ್ರಿಂದ ಸ್ವಲ್ಪ ದೂರ ಇರಬೇಕು. ಹಂಗೇನಾದರೂ ಬ್ಲೀಡಿಂಗ್ ಶುರು ಆದರೆ ಅವ್ರನ್ನ ತಕ್ಷಣ ಚಿಕಿತ್ಸೆಗೆ ಕಳಿಸ್ಬೇಕು. ಈ haemophilia ಇರೋರು ಇನ್ನೇನೇನು ಥರ ಮುಂಜಾಗರೂಕತೆ ವಹಿಸಬೇಕು? ಇದೇ ಎಲ್ಲಾನು. ಅವ್ರಿಗೆ ಬ್ಲೀಡಿಂಗ್ ಒಂಚೂರು ಶುರು ಆದರೆ ಎಲ್ಲಾದರೂ ಬ್ಲೀಡಿಂಗು ಡೆಂಟಲ್ ಚಿಕಿತ್ಸೆ ಆಗ್ಬೋದು ಅಥವಾ ಶಸ್ತ್ರಚಿಕಿತ್ಸೆ ಆಗ್ಬೋದು, ಬ್ಲೀಡಿಂಗ್ ಆದ ತಕ್ಷಣ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಆಮೇಲೆ ಅವರು ಹಲ್ಲು, ವಸಡು, ಬಾಯಿ ಇದ್ರದ್ದೆಲ್ಲ ಹೈಜೀನ್ ಅಂತೀವಿ. ಅಂದರೆ ಈಗ ಬೆಳಗ್ಗೆ ಒಂದ್ಸಲಿ, ರಾತ್ರಿ ಒಂದ್ಸಲಿ ಹಲ್ಲು ಉಜ್ಜಬೇಕು, ಬಾಯಿಗೆ ಸ್ವಚ್ಛವಾಗಿಡ್ಬೇಕು. ಯಾಕೆಂದರೆ ಬಾಯಿ, ಮೂಗು ಇವೆಲ್ಲ ಭಾಳ ಬೇಗ ಇನ್ಫೆಕ್ಷನ್ ಅಂದರೆ ಜಂತುಗಳನ್ನ ಗ್ರಹಿಸುವಂಥ ಅಂಗಗಳು. ಆಮೇಲೆ ಅವರು ಹೆಲ್ಮೆಟ್ಟು, ನೀ ಪ್ಯಾಡು ಇಂಥವೆಲ್ಲ ಧರಿಸ್ಬೇಕು. ಯಾಕೆ ಅಂದರೆ ಅವ್ರಿಗೆ ಪೆಟ್ಟು ಬಿದ್ದರೂ ಏನು ಚರ್ಮಕ್ಕೆ ಅಥವಾ ನಮ್ಮ ದೇಹಕ್ಕೆ ಡೈರೆಕ್ಟಾಗಿ ಏನು ಏಟಾಗದೇ ಇರೋ ಥರ ಪ್ರಿಕಾಷನ್ಸ್ ತಗೋಬೇಕು. ಆಯಿತು, haemophilia ಹಾಗಾದರೆ ಒಬ್ಬರಿಂದ ಒಬ್ರಿಗೆ ಹರಡುತ್ತಾ? ಸಾಂಕ್ರಾಮಿಕ ಕಾಯಿಲೆನಾ? ಖಂಡಿತ ಅಲ್ಲ. ನಾನು ಹೇಳ್ದಂಗೆ ಅದು ಜನ್ಮಜಾತ ಕಾಯಿಲೆ, ಹುಟ್ಟಿನಿಂದ ಬರುವಂತಹ ಕಾಯಿಲೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ ಒಬ್ಬರಿಂದ ಒಬ್ರಿಗೆ ಹರಡ್ತಾ ಇತ್ತು, ಎಲ್ಲರೂ ಮಾಸ್ಕ್ ಹಾಕೋತಾ ಇದ್ವಿ, ಕೋವಿಡ್ ಪೇಷಂಟ್ ಮುಟ್ತಾ ಇರಲಿಲ್ಲ. ಆದರೆ haemophilia ಆ ಥರ ಹರಡುವಂಥ ಕಾಯಿಲೆ ಅಲ್ಲ, ಖಂಡಿತ ಅಲ್ಲ. ಈಗ haemophilia ಯೂಶಲಿ ಹೆಂಗೆ ಅಂದರೆ ಪುರುಷರಲ್ಲಿ ಬರುವಂತಹ ಕಾಯಿಲೆ. ಆದರೆ ಹೆಂಗಸರಲ್ಲಿ ಅದು ಬರೀ ಕ್ಯಾರಿಯರ್ ಅಂತೀವಿ. ಅಂದರೆ ಅವರು ಆ ಕಾಯಿಲೆ ಇರುವಂತಹ ಜೀನ್ನ ಅವ್ರ ದೇಹದಲ್ಲಿ ಇರುತ್ತೆ ಹೊರತು ಅವ್ರಿಗೆ ಆ ಕಾಯಿಲೆದು ಗುಣಗಳು ಬರಲ್ಲ. ಬರೀ ಪುರುಷರಲ್ಲಿ ಮಾತ್ರ ಈ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಸೊ ಈಗ haemophilia ಇರೋರ್ಗೆ ಶಸ್ತ್ರಚಿಕಿತ್ಸೆ ಆಗಲಿ ಅಥವಾ ಡೆಂಟಲ್ ಟ್ರೀಟ್ಮೆಂಟ್ ಆಗಲಿ ಮಾಡಬೇಕಾದ್ರೆ ಏನು ಮಾಡ್ತಾರೆ? ಈಗ ಅವ್ರ ಡಾಕ್ಟ್ರುಗಳಿಗೆ ಇದ್ರ ಬಗ್ಗೆ ಮುಂಚೆ ಗೊತ್ತಿರೋದ್ರಿಂದ ಅವ್ರು ಫಸ್ಟೇ ಇವ್ರದ್ದು ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೋತಾರೆ. ಅವ್ರದ್ದು ಆ ಅಂಶ ಎಷ್ಟಿದೆ ಅಂತ ನೋಡಿಕೊಂಡು ಮುಂಚೆನೆ ಆ ಅಂಶ ಕೊಟ್ಕೋತಾರೆ. ಕೊಟ್ಕೊಂಡು ಚಿಕಿತ್ಸೆ ಮಾಡಿ ಆ ನಂತರ ತಿರ್ಗಾ ಆ ಲೆವೆಲ್ಸ್ ಎಷ್ಟು ಬಂದಿದೆ ಅಂತ ಚೆಕ್ ಮಾಡಿಕೊಂಡು ಯಾವುದೇ ಥರ ರಿಸ್ಕ್ ಇಲ್ಲದೆ ಇರೋ ಹಾಗೆ ಮಾಡ್ತಾರೆ. ಆದ್ರಿಂದ ನೀವು ಯಾವಾಗಲೇ haemophilia ಪೇಷಂಟು ಏನೇ ಟ್ರೀಟ್ಮೆಂಟ್ ಆದ್ರೂ ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸ, ನೀವು ಯಾವ ಡಾಕ್ಟ್ರ್ ಹತ್ರ ಹೋಗ್ತೀರೋ ಆ ಡಾಕ್ಟ್ರಿಗೆ ನಿಮಗೆ haemophilia ಇದೆ ಅಂತ ನೀವು ಅವ್ರಿಗೆ ತಿಳಿಸ್ಬೇಕು. ಅದು ದೊಡ್ಡ ಉಪಕಾರ. ಯಾಕೆಂದರೆ ನೀವು ಅವ್ರಿಗೆ ಹೇಳೋದು ಮರ್ತೋಗಿ ಅವ್ರ ಚಿಕಿತ್ಸೆ ಶುರು ಮಾಡಿದ್ರೆ ಬ್ಲೀಡಿಂಗ್ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ. ಆಯಿತು, haemophilia ಹಂಗಾರೆ ಯಾವ ವಯಸ್ಸಲ್ಲಿ ಕಂಡು ಬರುತ್ತೆ? ನಾನು ಇದು ಹೇಳ್ದಂಗೆ ಇದು ಜನ್ಮಜಾತ ಕಾಯಿಲೆ, ಹಾಗಾಗಿ ಯೂಶಲಿ ಸಣ್ಣ ಮಕ್ಕಳಲ್ಲಿ ಕಾಣಿಸುತ್ತೆ. ಬಟ್ ತುಂಬ ಇದು ತೀವ್ರತೆ ಕಡಿಮೆ ಇದ್ದು ಮೈಲ್ಡ್ ಕಾಯಿಲೆ ಆದರೆ ಎಷ್ಟೋ ವರ್ಷ ಅದರದ್ದು ಗುಣಲಕ್ಷಣಗಳು ಕಾಣಿಸ್ಕೊಳ್ಳೋದೇ ಇಲ್ಲ. ಸ್ವಲ್ಪ ವರ್ಷಗಳಾದ ನಂತರ ಅದರದ್ದು ಲಕ್ಷಣಗಳು ಕಾಣಿಸ್ಕೋಬಹುದು. ಆಯ್ತು, ಈ haemophilia ಹಂಗಾರೆ ಇದ್ರದ್ದು ಚಿಕಿತ್ಸೆ ಭಾಳ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ದಂಗೆ, ಹೌದು ಕಾಸ್ಟ್ಲಿನೇ ಅದು. ಆದ್ರೂ ಈಗೆಲ್ಲ ಸರ್ಕಾರದಿಂದ ನಾನು ಮುಂಚೆ ಹೇಳ್ದಂಗೆ ಇನ್ಶೂರೆನ್ಸ್ ಆಗಲಿ, ನಿಶುಲ್ಕ ಚಿಕಿತ್ಸೆ ಆಗಲಿ, ಆ ಥರ ಬೇಕಾದಷ್ಟು ವ್ಯವಸ್ಥೆಗಳು ಮಾಡಿದೆ ಗೌರ್ಮೆಂಟು. ಯಾಕೆಂದರೆ ಈಗ ಬರ್ತಾ ಬರ್ತಾ ಈ haemophilia ಕಾಯಿಲೆ ಇರೋರ್ದು ಡಿಟೆಕ್ಷನ್ ಅಂದರೆ ಕಂಡುಹಿಡಿಯೋದು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸರ್ಕಾರದಿಂದ ಈ ಥರ ಎಲ್ಲ ವ್ಯವಸ್ಥೆಗಳಿದೆ. ಆಯಿತು, ಈಗ haemophilia ಕಾಯಿಲೆ ಇರೋರು ಹಾಗಾದರೆ ಏನು ನಾರ್ಮಲ್ ಆಗಿ ಈಗ ವ್ಯಾಯಾಮ ಆಗಲಿ ಮಾಡಬಾರ್ದಾ ಅಂದರೆ ಖಂಡಿತ ಮಾಡ್ಬೋದು, ಅದು ಅವ್ರ ಆರೋಗ್ಯಕ್ಕೆ ಒಳ್ಳೇದೇ. ಆದರೆ ಯಾವ ಥರ ವ್ಯಾಯಾಮ ಮಾಡಬೇಕು ಅಂದರೆ ಲಘು ವ್ಯಾಯಾಮ ಅಂತೀವಿ. ಯೋಗ ಇರ್ಬೋದು ಅಥವಾ ಮೆಡಿಟೇಷನ್ ಇರ್ಬೋದು. ಮೆಡಿಟೇಷನ್ ಅಂದರೆ ಹಿಂಗೆ ಕಣ್ಣು ಮುಚ್ಕೊಂಡು ನೀವೆಲ್ಲ ಈಗೆಲ್ಲ ಎಲ್ಲ ಕಡೆ ತೋರಿಸ್ತಾ ಇದ್ದಾರೆ. ಸೊ ಒಂದೆರಡು ನಿಮಿಷ ಮನಸ್ಸಿಗೆ ಶಾಂತಿ ನೀಡುವಂಥದ್ದು, ಒಂದು 2 ಮಿನಿಟ್ಸ್ ಮೆಡಿಟೇಷನ್ ಥರ ಇರ್ಬೋದು ಅಥವಾ ಈಜು ಇರ್ಬೋದು, ಇಂಥವೆಲ್ಲ ಲಘುವಾದಂತಹ ವ್ಯಾಯಾಮ ಖಂಡಿತ ಮಾಡ್ಬೋದು. ಆಯಿತು, ಈ haemophilia ಇರೋ ಮಕ್ಕಳಲ್ಲಿ ಏನೇನು ಥರ ನಾವು ಪ್ರಿಕಾಷನ್ಸ್ ಅಂದರೆ ಏನು ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಆ ಮಕ್ಕಳಿನ ಅಪ್ಪ ಅಮ್ಮಂಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಆಮೇಲೆ ಆ ಮಕ್ಕಳು ಯಾವ ಸ್ಕೂಲಲ್ಲಿ ಓದ್ತಾರೋ ಆ ಶಿಕ್ಷಕರಿಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಯಾಕೆ ಗೊತ್ತಿರಬೇಕು ಅಂದರೆ, ಏನಾದರೂ ಕಾರಣಕ್ಕೆ ಮಕ್ಕಳು ಆಟ ಆಡ್ತಿರುವಾಗ ಬಿದ್ದರು, ಅವ್ರಿಗೆ ಪೆಟ್ಟಾಯಿತು ಅಂದರೆ ಅದು ಬ್ಲೀಡಿಂಗ್ ನಿಲ್ಲಲ್ಲ. ಹಾಗಾಗಿ ಅವ್ರಿರೋ ಸ್ಕೂಲಲ್ಲಿ ಆ ಶಿಕ್ಷಕರಿಗೆ ಇದು ಗೊತ್ತಿದ್ರೆ ಅವಾಗ ನಾನು ಮುಂಚೆ ಹೇಳ್ದಂಗೆ ಯಾವುದು ಅಪಾಯಕಾರಿ ಆಗುವಂಥ ಕ್ರೀಡೆಗಳಾಗಿರ್ಬೋದು ಅಥವಾ ಇನ್ನೇನಾದ್ರು ಕೆಲಸಗಳಾಗಿರ್ಬೋದು ಅಂಥದನ್ನು ಆ ಮಕ್ಕಳಿಗೆ ಕೊಡಬಾರ್ದು. ಹಾಗೆ ಒಂದು ವೇಳೆ ರಕ್ತಸ್ರಾವ ಶುರು ಆದರೆ ಆ ಮಕ್ಕಳನ್ನ ತಕ್ಷಣವೇ ಚಿಕಿತ್ಸೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. haemophilia ಇರೋರು ಮುಂಚೆ ಹೇಳ್ದಂಗೆ ಹಲ್ಲಿನ ಚಿಕಿತ್ಸೆ ಮಾಡಿಸ್ಬಾರ್ದ ಅಂದರೆ ಖಂಡಿತ ಮಾಡಿಸ್ಬೋದು, ಆದರೆ ಅವರು ಆ ಡಾಕ್ಟ್ರಿಗೆ ಮುಂಚೆನೇ ಹೇಳಿರಬೇಕು. ಸೊ ಇಷ್ಟೆಲ್ಲ ಹೇಳ್ತಾ ಒಂದು ಸಣ್ಣ haemophilia ಅನ್ನೋ ಕಾಯಿಲೆ ಬಗ್ಗೆ ನಿಮಗೆ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದ.
ಇದುವರೆಗೆ haemophilia ಈ ಕುರಿತು ಶಿವಮೊಗ್ಗದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರೂಪಶ್ರೀ ಎಸ್ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.